ಅಲ್ಲಿವರೆಗೂ ನಾವು ಎಕ್ಸಿಸ್ಟಿಂಗ್ ಕನೆಕ್ಷನ್ ಕೊಡ್ತಾ ಹೋಗೋದು. ಮತ್ತು ಬೇರೆ ಆಪ್ರೇಟರ್ ಕಂಪೇರ್ ಮಾಡಿದರೆ prices B S N L very competitive prices ಇದಾವೆ. ಕಸ್ಟಮರ್ಗೆ ಎನ್ಕರೇಜ್ ಮಾಡಿರಿ. ಇಲ್ಲಿ ಲೋಕಲ್ ಏರಿಯಾದಾಗ ಇದ್ದಿದ್ರೆ ನಿಮಗೆಲ್ಲ ಕಸ್ಟಮರ್ಗೆ ಪರಿಚಯ ಇರ್ತವೆ. ಯಾವುದು ಕನೆಕ್ಷನ್ ಡಿಸ್ಕನೆಕ್ಟ್ ಆಗದೇ ಇರೋ ಹಂಗೆ ನೋಡ್ಕೊಳ್ರಿ. ಔಟ್ ಗೋಯಿಂಗ್ ಬಾರ್ ಆದ ಅಂತಂದ್ರೆ ಇಮಿಡಿಯೇಟ್ಲಿ ಕಸ್ಟಮರ್ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ರೀಕನೆಕ್ಷನ್ ಮಾಡಿಸ್ಕೋಬೇಕು. ಒಂದು ಕನೆಕ್ಷನ್ ತೊಗೋಬೇಕಂದ್ರೆ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿರ್ತೈತಿ. ಅದೇ ಥರ ಔಟ್ ಗೋಯಿಂಗ್ ಬಾರ್ ಆಗಿ ಡಿಸ್ಕನೆಕ್ಷನ್ ಆಗೋ ಆಗೋದು ಬೇಡ. ಅದಕ್ಕೆ ಏನೋ ಅವ್ರಿಗೆ ಒಂದು ಒಂದು ವಾರ ಸರ್ವಿಸ್ ವರ್ಕ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಒಂದು ವಾರದ ಬೇಕಾದ್ರೆ ನಾವು ರಿಬೇಟ್ ಕೊಡ್ತೀವಂತೆ. ಟೋಟಲ್ ಬಿಲ್ನಾಗ ಒಂದು ವಾರದ ಮೈನಸ್ ಮಾಡಿ ಬೇಕಾದ್ರೆ ಅದು ಪ್ರೊವಿಷನ್ ಇದೆ ನಮ್ಮ ಹತ್ರ. ಅದನ್ನೆಲ್ಲ ನಮ್ಮ ಕಡೆ ಬಿ ಎಸ್ ಎನ್ ಎಲ್ ಕಡೆಯಿಂದ ಏನೇನು ಸಾಧ್ಯ ಇದೆ ಎಲ್ಲ ಮಾಡ್ತೀವಿ. So B S N L connection ತೊಗೊಂಡ್ಬಿಟ್ರೆ customer over all ಏನಾಗ್ತದೆ, ಗೌರ್ಮೆಂಟ್ ರೊಕ್ಕ ಗೌರ್ಮೆಂಟಿಗೆ ಹೋಗುತ್ತೆ, ಪ್ರೈವೇಟ್ದವ್ರು ಕನೆಕ್ಷನ್ ತೊಗೊಂಡ್ಬಿಟ್ರೆ ಪ್ರೈವೇಟ್ ರೊಕ್ಕ ಹೋಗ್ಬಿಡ್ತೈತಿ. ಸೊ ಸರ್ಕಾರಿ ಉದ್ಯಮವನ್ನು ಗಳಿಸಿ ಬೆಳೆಸೋದು ನಮ್ಮೆಲ್ಲರದು ಕರ್ತವ್ಯನಾಗಿದೆ. ಸೊ ನಮ್ಮ ಕಡೆಯಿಂದ ಏನೇನು ಸಪೋರ್ಟ್ ಬೇಕಲ್ಲ ಎಲ್ಲ ಸಪೋರ್ಟ್ ನಾವು ನಮ್ಮ ಜನರಲ್ ಮ್ಯಾನೇಜರ್ ಸರ್ ಕೊಡ್ತೀವಿ.
ಬಳಗದ ವತಿಯಿಂದ ನಾನು ಅವ್ರನ್ನ ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅವರು ಅವ್ರ ಬಿಸ್ನೆಸ್ ಈ ಕೆ ಇ ಬಿ ಅಂದ್ರೆ ನಮ್ಮದು ನಮ್ಮದು ಒಂಥರ ಕೆ ಇ ಬಿ ಅಂದ್ರೆ ಭಾಳ ಆತ್ಮೀಯತೆ. ಯಾವಾಗಲೂ ನಾ ಇಲ್ಲೇ ಅಲ್ಲ, ಎಲ್ಲಿ ನೌಕರಿ ಮಾಡಿದ್ರು ನಮ್ಮದು ಫಸ್ಟ್ ಇರೋ ಬಾ ಅಗದಿ ಆತ್ಮೀಯ ಒಂದು ಡಿಪಾರ್ಟ್ಮೆಂಟ್ ಯಾವ್ದು ಅದು ಕೆ ಇ ಬಿ. ಸೊ ಅದೊಂದು ಸಂತೋಷ ಇದೆ. ಅವರು ಅವರು ನಮ್ಮ ಕೆ ಇ ಬಿ ಡಿಪಾರ್ಟ್ಮೆಂಟಿಂದ ಎಲ್ಲ ವರ್ಕ್ ಮಾಡ್ತಾರೆ. ಸೊ ಅವರಲ್ಲಿ ಸರ್ ಹೇಳ್ದಂಗೆ ಅವ್ರಿಗೀಗ ಭಾಳಷ್ಟು ನೆಸಸರಿ ಇಲ್ಲ, ಯಾಕಂದ್ರೆ ಅವ್ರಿಗೆ ಮೊದಲು ಆಲ್ರೆಡಿ ಎಲ್ಲ ಕಂಬ ಹಾಕ್ತಾರೆ, ಎಲ್ಲ ಜೊತೆಗೆ ವರ್ಕ್ ಮಾಡ್ತಾರೆ, ವೈರ್ ಹಾಕ್ತಾರೆ ಅಂದ್ರೆ ಅದ್ರ ಜೊತೆಗೆ ಇದು ಈ ವೈರ್ ಹಾಕೊಂಡು ಬರೋದು ಪ್ರಶ್ನೆ ಏನಿಲ್ಲ. ಸ್ವಲ್ಪ ಸ್ಕಿಲ್ ಸ್ಪ್ಲೈಸಿಂಗ್ ಮಾಡೋದೊಂದು ಸ್ವಲ್ಪ ಅವರು ಅದನ್ನು ಅದ್ರ ಬಗ್ಗೆ ಒತ್ತು ಕೊಟ್ಟರೆ ಅದು ಈಸಿ ಆಗ್ಬಿಡುತ್ತೆ ಕೆಲಸ, ಬೇರೆ ಇಲ್ಲ. ಆಮೇಲೆ ಮಾರ್ಕೆಟಿಂಗ್ ಮಾಡೋಕೆ ಈಗ ಲೋಕಲ್ ಅದಾರ, ಸ್ವಲ್ಪ ಒಳ್ಳೆ ವ್ಯಕ್ತಿ, ಎಲ್ಲ ಈಗ ಪಾಪ್ಯುಲಾರಿಟಿ ಐತಿ, ಅವ್ರು ಅದನ್ನು ಉಪಯೋಗ ಮಾಡ್ಕೊಂಡು ನಾವು ಇರ್ತೀವಿ ಹಿಂದೆ, ಮಾರ್ಕೆಟಿಂಗ್ ಮಾಡ್ತೀವಿ, ಎವ್ರಿ ಟೈಮ್ ಬರ್ತೀವಿ, ಮಾರ್ಕೆಟಿಂಗ್ ಮಾಡ್ತೀವಿ. ಅವ್ರು ಅದ್ರ ಜೊತೆಗೆ ಕನೆಕ್ಷನನ್ನು ಸಾಫ್ಟಾಗಿ ಕೊಟ್ಟು ಜನರ ಜೊತೆಗೆ ಹೆಚ್ಚಿಗೆ ಸರ್ವಿಸ್ ಚಲೋ ಕೊಟ್ಟರೆ ಮುಂದೆ ಭಾಳ ಇಂಪ್ರೂವ್ಮೆಂಟ್ ಐತಿ. ಮುಂದೆ ನಮ್ಮದೆಲ್ಲ I P I P T V ಎಲ್ಲ ಮುಂದೆಲ್ಲ ನಮ್ಮದು ಟಿ ವಿ ಸರ್ವಿಸಸ್ ಎಲ್ಲ ಹೆಚ್ಚಿಗೆ ಬರ್ತದೆ, ಅವಾಗ ಇನ್ನೂ ಸ್ವಲ್ಪ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತದೆ.